ಹಾಸನದಲ್ಲಿ ಕನ್ನಡ ನಾಡಿನ ಆತ್ಮಗೌರವ ಮತ್ತು ಏಕತೆಯ ಸಂಕೇತವಾಗಿ ಈ ವರ್ಷದ ರಾಜ್ಯೋತ್ಸವ ದಿನದಂದು Namma Hassan TV 5ನೇ ವರ್ಷದ ಸಂಭ್ರಮದ ಅಂಗವಾಗಿ ಜಿಲ್ಲಾಡಳಿತದ ಸಹಯೋಗದಲ್ಲಿ ಪ್ರಥಮ ಬಾರಿಗೆ 2500 ಅಡಿ ಉದ್ದದ ಕನ್ನಡ ಧ್ವಜ ಮೆರವಣಿಗೆ ಆಯೋಜಿಸಲಾಗಿದೆ ಅಂತ ಸಂಸ್ಥೆಯ ಪ್ರಮುಖ ತೌಫಿಕ್ ಅಹಮದ್ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ನಡೆಯಲಿರುವ 70ನೇ ಕನ್ನಡ ರಾಜ್ಯೋತ್ಸವದ ವಿಶೇಷ ಆಕರ್ಷಣೆ ಅಂದರೆ 2500 ಅಡಿ ಉದ್ದದ ಬೃಹತ್ ಕನ್ನಡ ಧ್ವಜ. ನವೆಂಬರ್ 1ರಂದು ಬೆಳಗ್ಗೆ 8 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿ ಆವರಣದಿಂದ ಮೆರವಣಿಗೆ ಪ್ರಾರಂಭವಾಗಿ ಜಿಲ್ಲಾ ಕ್ರೀಡಾಂಗಣದವರೆಗೆ ನಡೆಯಲಿದೆ ಅಂತ ಹೇಳಿದರು. ಶಾಲಾ ಕಾಲೇಜುಗಳಿಂದ ಸುಮಾರು 3500 ವಿದ್ಯಾರ್ಥಿಗಳು ಭಾಗವಹಿಸಲಿದ್ದು, ಕನ್ನಡ ನಾಡಿನ ಗೌರವ, ನುಡಿ ಹಾಗೂ ಸಂಸ್ಕೃತಿಯ ಪ್ರತಿಬಿಂಬವಾಗಿ ಈ ಮೆರವಣಿಗೆ ನಡೆಯಲಿದೆ. ವಿದ್ಯಾರ್ಥಿಗಳು ನಮ್ಮ ನಡೆ ಸೌಹಾರ್ದದ ಕಡೆ, ನಮ್ಮ ನಡೆ ಕನ್ನಡದ ಕಡೆ, ಕನ್ನಡವೇ ಸತ್ಯ, ಕನ್ನಡವೇ ನೀತಿ ಎಂಬ ಘೋಷವಾಕ್ಯಗಳೊಂದಿಗೆ ಹೆಜ್ಜೆ ಹಾಕಲಿದ್ದಾರೆ. ಮೆರವಣಿಗೆಯಲ್ಲಿ ಕನ್ನಡ ಪರ ಸಂಘಟನೆಗಳು, ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು, ಮಹಿಳಾ ಸಹಕಾರ ಸಂಘಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಲಿದ್ದು, ಈ ಬೃಹತ್ ಧ್ವಜ ನಡಿಗೆ ರಾಜ್ಯೋತ್ಸವದ ಉತ್ಸವಕ್ಕೆ ಹೊಸ ಚೈತನ್ಯ ನೀಡಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಶಕೀಲ್ ಅಹಮದ್, ಸೈಯದ್ ತಾಜ್, ಗುರುಪ್ರಸಾದ್ ಉಪಸ್ಥಿತರಿದ್ದರು.
ಸಂಪೂರ್ಣ ಆಗಿದೆ. ಅದರ ಪ್ರಯುಕ್ತ 2024ರಲ್ಲಿ ನಾವು ಒಂದು ರಾಷ್ಟ್ರಧ್ವಜದ ಮೆರವಣಿಗೆಯನ್ನು ಹಾಸನದ DC ಆಫೀಸಿಂದ ಸ್ಟೇಡಿಯಂವರೆಗೆ ಮೆರವಣಿಗೆ ಮಾಡೋದು. ಅದಾದ್ಮೇಲೆ ಇನ್ನೊಬ್ರು ಬರ್ತಾ ಇದ್ದಾರೆ. ಈ ವರ್ಷ ನಾವು ಕನ್ನಡ ಧ್ವಜವನ್ನು DC ಆಫೀಸಿಂದ ಸ್ಟೇಡಿಯಂವರೆಗೂ 2500 ಅಡಿಯ ಒಂದು ಕನ್ನಡ ಧ್ವಜ, ಒಂದು 3,500 ಮಕ್ಕಳು ಆ ಕಡೆ ಮತ್ತು ಈ ಕಡೆ ತಗೊಂಡು ಅದು ಮೆರವಣಿಗೆ ಹೋಗ್ತಾರೆ. ಈ ಮೆರವಣಿಗೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡರು ಮತ್ತು ನಮ್ಮ ಹಾಸನದ ಸಂಸದರಾದ ಶ್ರೇಯಸ್ ಪಟೇಲ್ ಅವರು, ಹಾಗೆ ನಮ್ಮ ಸೌರಭ್ ಪ್ರಕಾಶ್ ಅವರು MLA, ಮತ್ತು ನಮ್ಮ ಗಿರೀಶ್ ಅವರು ಮಹಾಪೌರರು ಮತ್ತು ಉಪ ಮಹಾಪೌರರು, ಅದರ ಜೊತೆಯಲ್ಲಿ CO, DC, SP ಇವರೆಲ್ಲ ಭಾಗವಹಿಸ್ತಾರೆ. ಹಾಗೆ ನಮ್ಮ ಎಲ್ಲ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ಕಡೂರು ಅವರು ಭಾಗವಹಿಸ್ತಾರೆ ಈ ಕಾರ್ಯಕ್ರಮಕ್ಕೆ. ಮತ್ತು ನಮ್ಮ ಯು ಡಿಜಿಟಲಿನ ಮಂಜು ಸರ್ ಬರ್ತಾ ಇದ್ದಾರೆ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳ್ಕೊತೀನಿ. ಮತ್ತು ಅವತ್ತು ಒಂದು ವಿಶೇಷ ಏನಪ್ಪಾ ಅಂದ್ರೆ, ನಾವು ಆ ಕಾರ್ಯಕ್ರಮ ಭಾರಿ ಈಗ ಹಾಸನಾಂಬ ಇತ್ತು. ನಾವು ಒಂದು 8-10 ದಿನದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸ್ವಲ್ಪ ಗಡಿಬಿಡಿ ಆಗಿದೆ, ಅದೆಲ್ಲ ಕ್ಷಮಿಸಿ. ಏನಾದ್ರು ಆದ್ರೆ ಒಂಚೂರು ನೀವು ಪ್ರಚಾರ ಕೊಟ್ಟು ನಮ್ಮ ಕಾರ್ಯಕ್ರಮ ನೀವು ಯಶಸ್ವಿಗೊಳಿಸ್ಬೇಕು. ಮತ್ತೆ ಪತ್ರಿಕೆಗಳಲ್ಲೆಲ್ಲ ತಾವು ಸಂಪೂರ್ಣವಾಗಿ ಒಂದು ಪತ್ರಿಕಾ ವರದಿಯನ್ನು ಕೊಟ್ಟು ನಮ್ಗೆ ಸಹಕರಿಸಬೇಕು. ಅದರ ಜೊತೆಯಲ್ಲಿ ನಮ್ಮ ಮಾರ್ಗದರ್ಶಕರು ಹಾಗೆ ನಮ್ಮ ತಾಜ್ಬಿಯವರು, ಸಮಾಜ ಸೇವಕರು ಇದ್ದಾರೆ. ತಾಜ್ ಬಿ, ಸೈಯದ್ ತಾಜ್, ಹಾಗೆ ನಮ್ಮ ಚಿತ್ರ ನಿರ್ಮಾಪಕರು, ಉದ್ಯಮಿಗಳು ಗುರುಪ್ರಸಾದ್ ಇದ್ದಾರೆ. ಹಾಗೆ ಸಂಗೀತ ನಿರ್ದೇಶಕರು ಶಕೀಲ್ ಅಹಮದ್ ನಮ್ಮ ಈಗ ಕೂಡ್ಕೊಂಡಿದ್ದಾರೆ. ನಮ್ಮ ಮಹಬೂಬ್ ಬರ್ಬೇಕಿತ್ತು, ಬೈಪಾಸ್ ಅಲ್ಲಿ ಇದ್ದಾರೆ, ಈಗ ಲೇಟ್ ಆಗುತ್ತೆ ಅದಕ್ಕೆ.